ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ, RVK Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಮಾತಾಡಕ್ ಬಂದಿರತಕ್ಕಂಥ ವಿಚಾರ ಬಿಗ್ ಬಾಸ್ 4ನೇ ದಿನ ಏನೇನೆಲ್ಲ ಆಯ್ತು. ಬಿಗ್ ಬಾಸ್ ಮನೇಲಿ ಗುರುವಾರ ರಾತ್ರಿ ನಡೆದಂತ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಆಯ್ತು, ಆ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೆ ಏನೇನೆಲ್ಲ ಡೌಟ್ ಇದೆ ಅದ್ರ ಬಗ್ಗೆ ಮಾತಾಡೋದಕ್ಕೆ, ಹಾಗೆ ಯಾರ್ದು ತಪ್ಪು ಅನಿಸ್ತಾ ಇದೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನಿಸ್ತಾ ಇದೆ, ಈ ಒಂದಷ್ಟು ಮಾತುಕತೆ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮಿಸ್ ಮಾಡದೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇನ್ ಮುಂದೆ ಎಲ್ಲಾ ಬಿಗ್ ಬಾಸ್ ಚರ್ಚೆಗಳಿಗೋಸ್ಕರ ನನ್ನ ಚಾನಲ್, ನನ್ನ ವಿಡಿಯೋ ರೆಡಿ ಇರುತ್ತೆ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಿಗ್ ಬಾಸ್ ಬಂದಾಗಿಂದ ಈ ವಾರದಲ್ಲಿ ಹೈಲೈಟ್ ಆಗ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾರು, ಫಸ್ಟ್ ಈ ಒಂದು ಲಿಸ್ಟ್ ನೋಡೋಣ. ಈ ತರ ನೋಡ್ಕೊಳ್ಳೋದಾದ್ರೆ ಪ್ಲಸ್ ಮೈನಸ್ ಗೊತ್ತಿಲ್ಲ, ಅಶ್ವಿನಿ ಗೌಡ ಅವರು ಫಸ್ಟ್ ಇದ್ದಾರೆ, ಒಪ್ಕೊಳ್ಳೋಣ. ಅವರು ಎಷ್ಟು ಜನಕ್ಕೆ ಇಷ್ಟ ಆಗಿದಾರೋ ಎಷ್ಟು ಜನಕ್ಕೆ ಇಷ್ಟ ಆಗಿಲ್ವೋ ಗೊತ್ತಿಲ್ಲ, ಆದ್ರೆ ಟಾಪ್ ಅಂದ್ರೆ ಪ್ರತಿ ದಿನ ಏನಾದ್ರೂ ಒಂದು ಮಾಡ್ತಾ ಯಾರಿಗಾದ್ರೂ ಗೋಳೈಕೊಂತ ಹೈಲೈಟ್ ಆಗಿದ್ದಾರೆ, ಟಾಪ್ 1 ಅಲ್ಲಿ ಇದ್ದಾರೆ ಅಂತ ಅನ್ಕೋಬಹುದು. Because ಗೆಲ್ಲೋದಕ್ಕೆ ಟಾಪ್ 1 ಅಲ್ಲ, ಪ್ರತಿದಿನ ಕಾಣಿಸ್ಕೊಳ್ಳೋ ಅಂತ ಹಂತದಲ್ಲಿ ಟಾಪ್ 1 ಅಲ್ಲಿ ಇದ್ದಾರೆ. ಇನ್ನು ಅವ್ರನ್ನ ಹೊರತುಪಡಿಸಿದ್ರೆ ನೆಕ್ಸ್ಟ್ ಗಿಲ್ಲಿ ನಟ. ಗಿಲ್ಲಿ ನಟ ಜೊತೆ ಇರೋದ್ರಿಂದ ಆಬ್ವಿಯಸ್ಲಿ ಕಾವ್ಯ, ಇವರಿಬ್ಬರ ಒಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಇವರಿಬ್ಬರಿಗೂ ಜಂಟಿ ಅಂತ ಮಾಡಿ ಕಳಿಸಿರೋದು ನಿಜಕ್ಕೂ ಇಷ್ಟ ಆಗಿದೆ. ತುಂಬಾ ಜನ ಅವ್ರನ್ನ ಲವರ್ಸ್ ಆಗ್ಬೋದಾ, ಮುಂದಿನ ದಿನಗಳಲ್ಲಿ ಕಪಲ್ಸ್ ಆಗ್ಬೋದಾ ಅಂತ ಕಂಪೇರ್ ಮಾಡ್ತಾ ಇದ್ದಾರೆ. ತುಂಬಾ ಕ್ಯೂಟ್ ಆಗಿದೆ ಜೋಡಿ, ಬಟ್ ಹಂಗಂತ ಅವರಿಬ್ಬರ ಒಂದು ಬಾಂಡಿಂಗ್ ನ ನೋಡಿದ್ರೆ ಅದು ಲವರ್ಸ್ ಆಗೋ ತರ ಕಪಲ್ ಅನಿಸ್ತಾ ಇಲ್ಲ. ಫ್ರೆಂಡ್ಶಿಪ್, ತುಂಬಾ ಒಳ್ಳೆ ಫ್ರೆಂಡ್ಶಿಪ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. Because Gilli ಮತ್ತೆ ಕಾವ್ಯ ಇವರಿಬ್ಬರ ಒಂದು ತಂಡದಿಂದ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಅದನ್ನ ಅವ್ರು ಕೊಡ್ತಾ ಇದ್ದಾರೆ. ಈ ವಾರದಲ್ಲಿ ಅವರು ಹೈಲೈಟ್ ಆಗಿದ್ದಾರೆ. ಇನ್ನು ಅವ್ರನ್ನ ಹೊರತುಪಡಿಸಿದ್ರೆ ನೆಕ್ಸ್ಟ್ ಹೈಲೈಟ್ ಆದಂತವ್ರು ಯಾರಪ್ಪ ಅಂತಂದ್ರೆ ಆಬ್ವಿಯಸ್ಲಿ ಮಲ್ಲಮ್ಮ. ಮಲ್ಲಮ್ಮ ಅವರು ಹೊರಗಡೆ ದಬಿಡಿ ದಿಬಿಡಿ ಅನ್ಕೊಂಡು ಯಾವ ರೀತಿ ಇದ್ರೋ ಅದೇ ರೀತಿ ಅವರು ಕೂಡ ಒಳಗಡೆ ಹೋದ್ಮೇಲೆ ಕೂಡ ಹೈಲೈಟ್ ಆಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ಮಲ್ಲಮ್ಮನ ಅನ್ನುವಂತ ಒಂದಷ್ಟು ಆಶ್ಚರ್ಯ ಮೂಡಿಸುವಂತ ಪಾಯಿಂಟ್ಸ್ಗಳು ನಮ್ಮ ತಲೆಗೆ ಬರಬೇಕು. ಆ ತರದ ಒಂದಷ್ಟು ಶಾಕಿಂಗ್ ಎಕ್ಸ್ಪ್ರೆಷನ್ಸ್ ಬರೋ ರೀತಿ ಅವ್ರು ನಡ್ಕೋತಾ ಇದ್ದಾರೆ, ಅದು ಅವರ ಆಟಗಳ ಮೂಲಕ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಮಾತಾಡ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ಈ ಮೂರು ಜನರನ್ನ ಹೊರತುಪಡಿಸಿ ನೆಕ್ಸ್ಟ್ ಅಫ್ಕೋರ್ಸ್ ಕಾಕ್ರೋಚ್ ಸುಧೀರ್ ಅವರು. ಕಾಕ್ರೋಚ್ ಸುಧೀರ್ ಅವರ ಒಂದು ಅಗ್ರೆಸಿವ್ ಒಂದು ಈಗಷ್ಟೇ ಅವ್ರ ಒಳಗಡೆ ಇರ್ತಕ್ಕಂಥ ಕ್ರೂರತ್ವ ಹೊರಗಡೆ ಬರ್ತಾ ಇದೆ, ಅದು ಇವತ್ತಿನ ಎಪಿಸೋಡ್ ಅಲ್ಲಿ. ಸೊ ಅದ್ರ ಬಗ್ಗೆನೂ ಮಾತಾಡ್ತೀನಿ. ನೆಕ್ಸ್ಟ್ ಇಷ್ಟು ಜನ ಹೈಲೈಟ್ ಆಗಿದ್ದಾರೆ, ಇವ್ರನ್ನ ಹೊರತುಪಡಿಸಿ ಧ್ರುವಂತ್ ಅವರು, ಹಾಗೆ ಧನುಷ್ ಅವರು, ಇಷ್ಟು ಜನ ಆಗ್ತಾರೆ. ಇದಾದ್ಮೇಲೆ ನಮ್ಮ ಕರಿಬಸಪ್ಪ ಮತ್ತೆ ಅಮಿತ್ ಅವರು, ಇವರಿಬ್ಬರ ಒಂದು ಜೋಡಿ ಈ ವಾರ ಕಾಣೆಯಾಗಿ ಹೋಗಿದೆ. ಎಕ್ಸ್ಪೆಷಲಿ ನಿನ್ನೆ ಎಪಿಸೋಡ್ ಅಲ್ಲಂತೂ ಕಾಣಿಸ್ಕೊಂಡೇ ಇಲ್ಲ. ಬಹುಶಃ ಬಿಗ್ ಬಾಸ್ ಏನಾದ್ರೂ ಅವ್ರನ್ನ ಮಲ್ಕೊಳ್ಳಿ ರೆಸ್ಟ್ ಮಾಡಿ ಅಂತ ಏನಾದ್ರು ಬಿಟ್ಬಿಟ್ಟಿತ್ತ ಅನ್ನೋ ಗೊತ್ತಿಲ್ಲ. ಟು ಬಿ ಆನೆಸ್ಟ್ ಅವ್ರು ಕಾಣಿಸ್ಕೊಳ್ಳಿಲ್ಲ. ಬೇಕಾದ್ರೆ ನಿನ್ನೆ ಎಪಿಸೋಡ್ನ ನೀವು ಮತ್ತೊಮ್ಮೆ ತೆಗೆದು ನೋಡ್ಬೋದು, ನಾನು 2 ಸಲ ತೆಗೆದು ನೋಡಿದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ಆಟದಲ್ಲಿ ಅವ್ರನ್ನ ಹಾಕೊಂಡಿಲ್ಲ, ಅದಾದ ನಂತರ ಅವ್ರು ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಬಹುಶಃ ಆಟ ಆಡಿದಿದ್ರೆ ಎಲ್ಲಾದ್ರೂ ಒಂದ್ ಕಡೆ ಹೈಲೈಟ್ ಆಗ್ತಾ ಇದ್ರೋ ಏನೋ, ಅವ್ರು ಕಾಣಿಸ್ಕೊಂಡಿಲ್ಲ. ಅಭಿಷೇಕ್ ಮತ್ತೆ ಅಶ್ವಿನಿ ಅವರು, ಅವ್ರು ಎವ್ರಿ ಟೈಮ್ ಅವರಿಬ್ಬರ ಒಂದು ಇದರಲ್ಲೇ ಬ್ಯುಸಿ ಆಗಿರ್ತಾರೆ, ಅವ್ರೆಲ್ಲೂ ಕೂಡ ಕಾಣಿಸ್ಕೊತಾ ಇಲ್ಲ, ಅವ್ರದ್ದು ಕೂಡ ಕಂಪ್ಲೇಂಟ್ ಇದೆ. ಇಷ್ಟು ಜನ. ಅದಾದ್ಮೇಲೆ ಆಬ್ವಿಯಸ್ಲಿ ನಮ್ಮ ಮಂಜುಳಾ ಭಾಷಿಣಿ ಅವರು, ಅವ್ರು ಅಡಿಗೆ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ, ಅವರೊಟ್ಟಿಗೆ ಅವರ ಪಾರ್ಟ್ನರ್ ಕೂಡ ಸೊ ಇಷ್ಟು ಜನ ಹೈಲೈಟ್ ಆದವ್ರು ಯಾರು, ಹೈಲೈಟ್ ಆಗದೆ ಇರೋರು ಯಾರು, ಇಷ್ಟು ನಾನು ಹೇಳಿದೀನಿ. ಇನ್ನು ಚಂದ್ರಪ್ರಭಾ ಸತೀಶ್ ಅವರು ಹೈಲೈಟ್ ಆಗ್ಲಿ ಬಿಡ್ಲಿ, ಈ ಲಾಸ್ಟ್ 2 ಡೇಸ್ ಇಂದ ಅವರಿಂದ ಎಕ್ಸ್ಪೆಕ್ಟ್ ಮಾಡಿದ್ದನ್ನು ಅವ್ರು ಕೊಡ್ತಾ ಇದ್ದಾರೆ. ಪ್ಲಸ್ ಆಲ್ಸೋ ಅವರು ನಿನ್ನೆ ಮಾಡಿದಂತ ಒಂದು ಸೀಕ್ರೆಟ್ ಕೆಲಸ ಏನಿದೆ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಬನ್ನಿ ಹಾಗಾದ್ರೆ ಈಗ ಎಪಿಸೋಡ್ ಬರೋಣ. ಎಪಿಸೋಡ್ ಅಲ್ಲಿ ಮೊನ್ನೆವರೆಗೂ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೆ ಹಿಂದಿನ ವಿಡಿಯೋದಲ್ಲಿ. ನೆಕ್ಸ್ಟ್ ನಿನ್ನೆ ನಡೆದಂತ ಕಾನ್ಸೆಪ್ಟ್ ಬಂದ್ರೆ, ಮೊನ್ನೆ ಎಪಿಸೋಡ್ ಅಲ್ಲಿ ಒಂದು ನೀರಲ್ಲಿ ಮುಳುಗಿ ಒಂದು ಕೀಗಳನ್ನ ಹುಡ್ಕೊಂಡ್ ಬಂದು ನಮ್ಮ ತಂಡದ ಆಟಗಾರರನ್ನ ಉಳಿಸ್ಕೊಳ್ಳೋ ಅಂತ ಒಂದು ಆಟ, ಕೀಲಿ ಕೀಲ ಆಟ ಅಂತ ಅನ್ಕೋಬಿಡೋದು. ಸೊ ನೀರಲ್ಲಿ ಕೀಲಿಗಳನ್ನ ಇಟ್ಟಿರ್ತಾರೆ, ಒಂದೆರಡು ತರದ ಕೀಲಿಗಳಿರುತ್ತೆ. ಪರ್ಟಿಕ್ಯುಲರ್ ಕೀಗಳನ್ನ ಹುಡ್ಕೊಂಡ್ ಬಂದು ನಮ್ಮ ತಂಡದವ್ರನ್ನ ನಾವು ಹುಡುಕ್ಬಿಟ್ಟು ಒಂಟಿ ಜಂಟಿಯಲ್ಲಿ ಒಂಟಿಯವರು ಒಂಟಿಯವ್ರನ್ನ ಸೇಫ್ ಮಾಡ್ಕೋಬೇಕು, ಜಂಟಿಯವರು ಜಂಟಿಯವ್ರನ್ನ ಸೇಫ್ ಮಾಡ್ಕೋಬೇಕು. ಈ ತರದೊಂದು ಆಟ ಅದು ಫಿನಿಶ್ ಆಗುತ್ತೆ. ಆ ಒಂದು ಆಟ ಫಿನಿಶ್ ಆದ್ಮೇಲೆ ಆಬ್ವಿಯಸ್ಲಿ ಯಾರು ಅಂದ್ರೆ I mean ಒಂಟಿ ತಂಡದವ್ರು ಗೆದ್ರೆ ಅಥವಾ ಜಂಟಿ ತಂಡದವ್ರು ಗೆದ್ರೆ ಯಾರು ಗೆಲ್ತಾರೆ ಅವ್ರಿಗೆ ಅವರ ತಂಡದಿಂದ ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳುವಂತ, ಚೂಸ್ ಮಾಡ್ಕೊಳ್ಳುವಂತ ಒಂದು ಆಪ್ಷನ್ ಇರುತ್ತೆ. ಆ ರೀತಿ ಅವರು ಚೂಸ್ ಮಾಡ್ಕೊಂಡಿದ್ದು ಕಾಕ್ರೋಚ್ ಸುಧೀರ್ ಅವ್ರನ್ನ. ಸೊ ಕಾಕ್ರೋಚ್ ಸುಧೀರ್ ಅವ್ರು ಈಗ ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಮೂರನೇ ಫೈನಲ್ ಕಂಟೆಂಡರ್ ಆಗಿ. ಮೂರನೇ ಫೈನಲ್ ಕಂಟೆಂಡರ್ ಆಗಿ ಬಿಗ್ ಬಾಸ್ ಆಕ್ಚುಲಿ ಮೊನ್ನೆ ಎಪಿಸೋಡ್ ಅಲ್ಲಿ ಸತೀಶ್ ಮತ್ತೆ ಚಂದ್ರಪ್ರಭಾ ಅವ್ರನ್ನ ಸೆಲೆಕ್ಟ್ ಮಾಡ್ತಲ್ಲ, ಅದು ಸೀಕ್ರೆಟ್ ಆಗಿತ್ತಲ್ವಾ, ಹಾಗಾಗಿ ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಸೊ ಮೂರನೇ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು ನಮ್ಮ ಕಾಕ್ರೋಚ್ ಸುಧೀರ್ ಅವರು. ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ, ಫಸ್ಟ್ ಸೆಲೆಕ್ಟ್ ಆಗಿದ್ದು ಧನುಷ್ ಅವರು, ಅದಾದ್ಮೇಲೆ ನೆಕ್ಸ್ಟ್ ಮಲ್ಲಮ್ಮ ಅವರು, ಅವಿರೋಧ ಆಯ್ಕೆ. ಈಗ ನೆಕ್ಸ್ಟ್ ಅದೇ ರೀತಿ ನಮ್ಮ ಕಾಕ್ರೋಚ್ ಸುಧೀರ್ ಅವರು. ಇದಿಷ್ಟು ನಡೆದಿದೆ. ಈ ಮೂರು ಜನ ಆದ್ಮೇಲೆ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಆಟ ಮುಗಿದ ಮೇಲೆ ಒಂದು ಡಿಸ್ಕಷನ್ ನಡೀತಾ ಹೋಗುತ್ತೆ. ಅಲ್ಲಿ ಒಬ್ರಿಗೊಬ್ರು ಬ್ಲೇಮ್ ಮಾಡ್ಕೊಳ್ಳೋದ್ರಲ್ಲೇ ಅವ್ರನ್ನ ಅವರು ಮುಚ್ಚಾಕೋತಾರೆ, ಅವ್ರನ್ನ ಅವರು ಅವರ ತಪ್ಪುಗಳನ್ನ ಅವ್ರು ಮುಚ್ಚಾಕೋತಿದ್ದಾರೆ. It means Manjula Bhashini ಅವರ ಟೀಮ್ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾರೆ, ನೀನು ಆ ರೀತಿ ಮಾಡ್ಬೇಕಾಗಿತ್ತು, ಈ ರೀತಿ ಮಾಡ್ಬೇಕಾಗಿತ್ತು ಅಂತ. ಸೊ ಫಸ್ಟ್ ಆಫ್ ಆಲ್ ಇಡೀ ದಿನ ಜೊತೆಲಿ ಇರ್ತಾರೆ. ನಾವು ಆಟ ಅಂತ ಬಂದಾಗ ಯಾವ ರೀತಿ ಆಡ್ಬೇಕು ಅಂತ ಅವರು ಮೊದಲು ತಿಳ್ಕೊಬೇಕಾಗತ್ತೆ ಅಂತ ನನಗನ್ನಿಸ್ತು. ಮಂಜುಳಾ ಅವರ ಟೀಮ್ ಅವರಿಬ್ಬರ ಏನಿದ್ದಾರೆ, ಅವರಿಬ್ರು ಕೂಡ ಒಂದೊಳ್ಳೆ ನಿರ್ಧಾರಕ್ಕೆ ಬಂದು ಒಂದೊಳ್ಳೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಆಟಗಳನ್ನ ಆಡ್ಬೇಕಾಗಿತ್ತು ಅಂತ ನನಗನ್ನಿಸ್ತಾ ಇದೆ. ಇದನ್ನ ಹೊರತುಪಡಿಸಿ ನೆಕ್ಸ್ಟ್ ಆಬ್ವಿಯಸ್ಲಿ ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ಬರಿಗೂ ಕೂಡ ಯಾವುದೇ ತರದ ಗೇಮ್ ಆಡುವಂತ ಪ್ರಸಂಗ ಬಂದಿಲ್ಲ ಈಗ ಸದ್ಯಕ್ಕೆ. ಫಸ್ಟ್ ಡೇ ಬಂತು, ಅದಾದ ನಂತರ ಮತ್ತೆ ಯಾವ್ದು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಬರ್ಲಿ ಅಂತ ಕೇಳ್ಕೊಂತೀನಿ. ಸೊ ನಿನ್ನೆ ಅದಾದ ನಂತರ ಮತ್ತೊಂದು ಗೇಮ್ ಅನ್ನ ಆಡ್ಸಿದ್ದಾರೆ. ಈಗ ಅಲ್ಲಿ ಬರೋ ಮುಂಚೆ ಒಂದಷ್ಟು ಮಾತುಕತೆ. ಸೊ ಇಲ್ಲಿ ಬರೋ ಮುಂಚೆ ಗಿಲ್ಲಿ ಅವ್ರಿಗೂ ಮತ್ತೆ ಅಶ್ವಿನಿ ಗೌಡ ಅವ್ರಿಗೂ ಒಂದು ಜಗಳ ಶುರುವಾಗುತ್ತೆ. ಹಾಗಾದ್ರೆ ಈ ಜಗಳ ಯಾವ ರೀತಿ ಶುರುವಾಯ್ತು? ಫಸ್ಟ್ ಆಫ್ ಆಲ್ ಈ ಜಗಳ ಆಲ್ರೆಡಿ 3 ದಿನದಿಂದ ಇದೆ, ಹೊಸದಾಗಿ ಏನ್ ಶುರು ಆಗ್ಬೇಕು? ಸೊ ಏನೋ ಒಂದು ಇಲ್ದೇ ಇರೋದು, ಸಣ್ಣದೇ ಇರೋದು, ಯಾವ್ದೋ ಒಂದು ಹುಡುಕಿ ಹುಡುಕಿನೇ ಅವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಗಿಲ್ಲಿನ. ಇದು ಬಿಗ್ ಬಾಸ್ ಅವ್ರಿಗೆ ಹೇಳ್ಕೊಟ್ಟಿರೋದಾ ಅಥವಾ ಇವರ ಮನ್ಸುಗಳಲ್ಲಿ ಉಟ್ಕೋತಾ ಇರೋದ, ಅಥವಾ ಇವರು ಕೊಟ್ಟಿರ್ತಕ್ಕಂಥ ಸ್ಥಾನ ಏನಿದೆ, ಸೇವಕ ಸೇವಕಿ, ಅದಾದ್ಮೇಲೆ ಅರಸ ಅರಸಿ, ಈ ಸ್ಥಾನಗಳ ಕೊಟ್ಟಿರೋದ್ರಿಂದ ಅವ್ರಿಗೆ ಬಂದಿರತಕ್ಕಂಥ ಅಹಂಕಾರದಿಂದ ಈ ರೀತಿ ಆಡ್ತಾ ಇರೋದ ಗೊತ್ತಿಲ್ಲ. ಸೊ ಈ ವಿಚಾರದಲ್ಲಿ ಇವರಿಬ್ಬರ ಒಂದು ಜಗಳ ನಡೆಯುತ್ತೆ. ಸೊ ಅಶ್ವಿನಿ ಗೌಡ ಅವರು ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾರೆ. ನಿನ್ನೆ ತುಂಬಾ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗುತ್ತೆ. ನೀವು ಕುಡ್ದಂತ ಕಾಫಿ ಕಪ್ಗಳು ಅವನ್ನೆಲ್ಲ ಎತ್ತಿಡಬೇಕು ಅಂತಂದೇಳಿ, ಆಮೇಲೆ ನಿಮ್ಮ ನಿಮ್ಮ ಕೆಲ್ಸಗಳನ್ನ, I mean ಜಂಟಿ ಟೀಮ್ ಏನಿದೆ, ಜಂಟಿ ಟೀಮ್ನ ಕೆಲ್ಸಗಳನ್ನ ಒಂಟಿ ಟೀಮ್ ಅವರು ಹೇಳ್ಬಿಟ್ಟು ಮಾಡಿಸ್ಬೇಕು, ಅಥವಾ ಅವ್ರು ಮಾಡಿಲ್ಲ ಅಂತಂದ್ರೆ ಅದು ನಿಮಗ್ ಪನಿಷ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಆ ಒಂದು ಕಾರಣಕ್ಕೆ ಧ್ರುವಂತ್ ಅವರು ಅವರ ಕೆಲ್ಸಗಳನ್ನ ಹೇಳ್ಬೇಕು ಅಂತೇಳಿ ಅವರು ಟೀ ಕುಡ್ದಿಟ್ಟಂತ ಕಾಫಿ ಕಪ್ಗಳನ್ನ, ಟೀ ಕಪ್ಗಳನ್ನ, ಆಮೇಲೆ ತಿಂದ್ಬಿಟ್ಟಂತ ಪ್ಲೇಟ್ಗಳನ್ನ, ಟವಲ್ಗಳನ್ನ ಅವನ್ನೆಲ್ಲ ಸರಿಯಾದ ರೀತಿ ವಾಶ್ ಮಾಡ್ಕೋಬೇಕು, ಸರಿಯಾದ ರೀತಿಲಿ ಇಟ್ಕೋಬೇಕು ಅಂತಂದೇಳಿ ಒಂದು ಎಚ್ಚರಿಕೆ ಕ್ರಮನ ಕೊಡ್ತಾರೆ. ಅದು ಆಲ್ರೆಡಿ ಧ್ರುವಂತ್ ಅವ್ರು ಕೊಟ್ಟಿದ್ರು ಕೂಡ ಮತ್ತೊಮ್ಮೆ ನಾನು ರಾಣಿ ಶಿವಗಾಮಿ ದೇವಿಯಾಗಿ ನಾನು ಮತ್ತೆ ಇದೇ ನಾ ಮಾಟ, ನಾ ಮಾಟೆ ಶಾಸನ ಅನ್ನೋ ತರ ಮತ್ತೆ ರೂಲ್ಸ್ ಅನ್ನ ಮಾಡಕ್ ಹೋಗಿ, ಮತ್ತೆ ಆ ರೂಲ್ಸ್ ಅನ್ನ ನೆನಪು ಮಾಡಕ್ಕೆ ಅಂತ ಹೋಗಿ ಈ ಜಗಳ ಶುರುವಾಗುತ್ತೆ. ಹಾಗಾದ್ರೆ ಇದನ್ನ ಶುರು ಮಾಡಿದ್ಯಾರು? ಅಶ್ವಿನಿ ಗೌಡ ಅವರು. ಹೌದು, ಮತ್ತೆ ರೂಲ್ಸ್ ಗಳನ್ನ ಅಶ್ವಿನಿ ಗೌಡ ಅವರು ನೆನಪು ಮಾಡ್ತಾರೆ. ನೋಡಿ, ಹಿಂಗ್ ಹಿಂಗೆ ಇರ್ಬೇಕು, ಹಿಂಗ್ ಹಿಂಗೆ ಇರ್ಬೇಕು, ಆ ತರ ಮಾಡ್ಬೇಕು, ಈ ತರ ಮಾಡ್ಬೇಕು, ಇದು ಅದು ಇದು ಅಂತಂದೇಳಿ ನೀವು ಮಾಡಿದಂತ ಒಂದು ತಪ್ಪಿಂದ ಈಗ 3 ದಿನದಿಂದ ನಮ್ಗೆ ಸರಿಯಾಗಿ ಊಟ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. <clears throat> ಹೌದು, ಸರಿಯಾದ ಕರೆಕ್ಟ್. ಅವ್ರು ಮಾಡಿದಂತ ಒಂದು ತಪ್ಪಿಂದ ಇವ್ರಿಗೆ ಸರಿಯಾದ ಊಟ ಸಿಗ್ತಾ ಇಲ್ಲ, ಹೌದು. ಬಟ್ ಆ ತಪ್ಪು ಅವ್ರದ್ದು ಯಾಕಾಗುತ್ತೆ? ಇವ್ರದ್ದು ಕೂಡ ಆಗುತ್ತೆ. ಯಾಕೆಂದ್ರೆ ಅವ್ರು ಮಾಡ್ಬೇಕಾಗಿರೋ ಕೆಲ್ಸನ ಎಚ್ಚರಿಸಬೇಕಾಗಿರೋದು ಇವ್ರ ಕರ್ತವ್ಯ. ಅವ್ರು ಕೆಲಸ ಮಾಡಿಲ್ಲ ಅಂದ ತಕ್ಷಣ ಇವರು ಕೂಡ ಅವರು ಕೆಲಸ ಮಾಡದೆ ಸೋಮಾರಿಯಾಗಿ ಕೂತಿದ್ದಾರೆ ಅಂತಂದ್ರೆ, ಕೈಯಲ್ಲಿದ್ದಂತ ಗಂಟುಗಳನ್ನ ಬಿಚ್ಕೊಂಡು ಓಡಾಡ್ತಾ ಇದಾರೆ ಅಂದ್ರೆ ಅದನ್ನ ನೋಡ್ಕೊಂಡು ಸೋಮಾರಿಯಾಗಿ ಕೂತಿದ್ ಇವ್ರ ತಪ್ಪು. ಸೊ ಇಬ್ರದ್ದು ಇದೆ ತಪ್ಪು. ಹಂಗಂತ ಬರೀ ಅವರೊಬ್ಬರನ್ನೇ ಬ್ಲೇಮ್ ಮಾಡೋದು ಇಷ್ಟ ಆಗ್ಲಿಲ್ಲ. ಅದು ತಪ್ಪು ತಪ್ಪೆ, ಇಬ್ರದ್ದು ತಪ್ಪಿದೆ. ಇಬ್ರು ಮಾಡದಂತ ತಪ್ಪಿಂದಾನೆ ಇವ್ರು ಇವರ ಊಟನ ಕಳ್ಕೊಂಡ್ರು. ಯಾರು? ಒಂಟಿ ಟೀಮ್ ಅವರು. ಓಕೆ, ಸೊ ಆಗ ರೂಲ್ಸ್ ಅನ್ನ ನೆನ್ಪು ಮಾಡ್ತಾರೆ. ಆಗ ಕಾವ್ಯ ಅವರೇನೋ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಹಿಂಗ್ ನೋಡ್ತಾ ಇರ್ತಾರೆ. ಸೊ ಆ ರೀತಿ ನೋಡ್ತಾ ಇರೋದಕ್ಕೆ ಕೋಪ ಬಂದು, ನೀನು ಅಹಂಕಾರ ತೋರಿಸ್ಬೇಡ, ಇಲ್ಲಿ ಹೇಳದನ್ ಕೇಳು, ಇಲ್ಲಿ ಕೇಳು, ನನ್ ಮಾತು ಕೇಳು, ನನ್ ಮಾತು ಕೇಳು, ನನ್ನನ್ನು ನೋಡು, ನನ್ನನ್ನು ನೋಡು, ನನ್ನನ್ನು ನೋಡು ಅಂತಂದೇಳಿ ಅಷ್ಟೊಂದು ವೈಲ್ಡ್ ಆಗಿ ಆಡುವಂತ ಅವಶ್ಯಕತೆ ಇತ್ತ ಅಂತ ನಾನು ಅದಕ್ಕೆ ಹೇಳಿದ್ದು. ಇವ್ರಿಗೆ ಏನು ಕ್ಯಾಪ್ಟನ್ಸಿನೇ ಕೊಟ್ಟಿಲ್ಲ, ಈ ರೇಂಜಿಗೆ ಆಡ್ತಾರೆ. ಅಪ್ಪಿ ತಪ್ಪಿ ಕ್ಯಾಪ್ಟನ್ಸಿ ಕೊಟ್ರೆ ಇನ್ನೇನು ಮುಗೀತು. ಬಾಹುಬಲಿ ಸಿನಿಮಾದಲ್ಲಿ ಇರ್ತಕ್ಕಂಥ ಶಿವಗಾಮಿದ ಒಂದು ಏನಾದ್ರೂ ಕಿರೀಟ ಇದ್ರೆ ಅಂತಂದು ತಲೆ ಮೇಲೆ ಇಟ್ಬಿಡಿ ಅಂತಾರೇನೋ ಗೊತ್ತಿಲ್ಲ. ಧ್ರುವಂತ್ ಅವ್ರು ಎಂಟರ್ ಆಗ್ತಾರೆ. ಗಿಲ್ಲಿಗೆ ಬೈಯೋದಕ್ಕಂತ ಹೋಗ್ತಾರೆ. ಗಿಲ್ಲಿ ಮತ್ತೆ ಏನೋ ಕೊನೆದಲ್ಲಿ ಅದೊಂದು ಜಗಳ ಫಿನಿಶ್ ಆಗಿ ಹೋಗುತ್ತೆ. ಸೊ ಫಿನಿಶ್ ಆಗೋದ್ಮೇಲೆ ಒಂದು ಡಿಸಿಷನ್ ಬರ್ತಿದ್ದಾರೆ ಎಲ್ಲರೂ ಕೂಡ. ಏನಪ್ಪಾ ಅಂತಂದ್ರೆ, ಕಿಚನ್ ಅನ್ನ ಒಂದು ತಂಡ ಕ್ಲೀನ್ ಆಗಿ ಇಟ್ಕೋಬೇಕು, ಟಾಯ್ಲೆಟ್ ಅನ್ನ ಒಂದು ತಂಡ, ಅದಾದ್ಮೇಲೆ ಹೊರಾಂಗಣವನ್ನ ಒಂದು ತಂಡ. ಈ ರೀತಿ 3 ಟೀಮ್ಗಳನ್ನ ಮಾಡ್ಕೊಂಡು ಕ್ಲೀನ್ ಆಗಿ ಇಟ್ಕೊಳ್ಳೋದಕ್ಕೆ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಅಂತೇಳಿ. ಇದನ್ನ ಯಾರು ಮಾಡ್ಬೇಕು? ಜಂಟಿ ಟೀಮ್ ಅವ್ರು ಮಾಡ್ಬೇಕು. ಈಗ ಜಂಟಿ ಟೀಮ್ ಅವರಲ್ಲಿ ಗಿಲ್ಲಿಗೆ ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರೆ ಟಾಯ್ಲೆಟ್ ಕ್ಲೀನ್ ಮಾಡ್ಕೋಬೇಕಂತ. ಸೊ ನಾನು ಅವಾಗಲೇ ಹೇಳಿದೆ, ತುಂಬಾ ಚೆನ್ನಾಗಿ ಟಾರ್ಗೆಟ್ ಮಾಡ್ತಾ ಇದಾರಂತ. ನೋಡಿ, 3 ಗಂಟೆ ರಾತ್ರಿ ಅವರು ಟಾಯ್ಲೆಟ್ ಕ್ಲೀನ್ ಮಾಡ್ಬಿಟ್ಟು ಮಲ್ಕೋಬೇಕು ಅಂತ ಸಂದರ್ಭದಲ್ಲಿ ಇವ್ರು ಹೋಗಿ ಅಶ್ವಿನಿ ಗೌಡ ಅವರು ಅಲ್ಲಿ ಹೋಗಿ ನಿಂತ್ಕೋತಾರೆ. ಯಾವ ಒಂದು ಕಾರಣಕ್ಕೆ ನಿಂತಿದ್ರೋ ದೇವರಣೆಗೂ ಗೊತ್ತಿಲ್ಲ. ಅದು ನಿಜವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ಅಹಂಕಾರ, ನಮ್ಮಲ್ಲಿರ್ತಕ್ಕಂಥ ದ್ವೇಷ ತೋರಿಸುತ್ತೆ ಅಂತ ನನ್ಗನ್ಸುತ್ತೆ.
ಅಷ್ಟೇ. ಅವರು ಕ್ಲೀನ್ ಮಾಡ್ಬೇಕಾದ್ರೂ ಅಲ್ಲೋಗಿ ನಿಂತ್ಕೊಳ್ಳೋಂಥದ್ದೇನಿತ್ತು, ಹೋಗಿ ನಿಂತು ಮಾತಾಡ್ಸೋಂಥದ್ದೇನಿತ್ತು? ಅಥವಾ ಅದನ್ನ ಹೊರತುಪಡಿಸಿ ನೀವೆಲ್ಲ ಟಾಯ್ಲೆಟ್ ಕ್ಲೀನ್ ಮಾಡ್ತಾ ಇದ್ದೀರಾ, ನಾವೆಲ್ಲ ಏನದು ಅರಸ ಅರಸಿಯರು, ನಾವು ನಿಂತ್ಕೊಂಡು ನೋಡ್ತೀವಿ, ನಾವು ಎಂಜಾಯ್ ಮಾಡ್ತೀವಿ, ನಾವು ಹೇಳ್ಬಿಟ್ಟು ಮಾಡಿಸ್ತೀವಿ ಅನ್ನೋ ಒಂದು ಅಹಂಕಾರದಲ್ಲಿ ತೋರ್ಸೋದಕ್ಕೋಸ್ಕರ ಅಲ್ಲಿ ನಿಂತಿದ್ರ ಗೊತ್ತಿಲ್ಲ. ಓಕೆ, ಇದಿಷ್ಟು ನಡೆದ ಮೇಲೆ ನೆಕ್ಸ್ಟ್ ಮರುದಿನ ಇಲ್ಲಿವರೆಗೂ ಎಲ್ಲೂ ಕೂಡ ಸತೀಶ್ ಅವರು ಆಮೇಲೆ ಚಂದ್ರಪ್ರಭಾ ಅವರು ಒಂದು ಸೀಕ್ರೆಟ್ ರಿವೀಲ್ ಆಗಿರ್ಲಿಲ್ಲ. ನೆಕ್ಸ್ಟ್ ಡೇ ಮತ್ತೊಂದು ಗೇಮ್ ನಡೆಯುತ್ತೆ. ಆ ಗೇಮ್ಗಿಂತ ಮುಂಚೆ ಮತ್ತೊಂದು ಸೀನ್ ನಡೆಯುತ್ತೆ. ಏನಪ್ಪಾ ಅಂತಂದ್ರೆ ಸತೀಶ್ ಅವರು ಮತ್ತೆ ಚಂದ್ರಪ್ರಭಾ ಅವರ ಒಂದು ಸೀಕ್ರೆಟ್ ರಿವೀಲ್ ಆಗುತ್ತೆ. ಅವರು ಸೀಕ್ರೆಟ್ ಏಜೆಂಟ್ಗಳಾಗಿ ಕೆಲಸ ಮಾಡಿದ್ರಲ್ವಾ. ಸೀಕ್ರೆಟ್ ಏಜೆಂಟ್ಗಳಾಗಿ ಅಂದ್ರೆ ಏನಂದ್ರೆ, ಈ ನೀರಲ್ಲಿ ಹೋಗ್ಬಿಟ್ಟು ಕೀಲಿ ಹುಡ್ಕುವಂತ ಒಂದು ಆಟ ಇತ್ತು ಅನ್ನಲ್ಲ, ಅಲ್ಲಿ ಎಲ್ಲೂ ಕೂಡ ಇವ್ರಿಗೊಂದು ಮಾತು ಹೇಳಿರ್ತಾರೆ, ಸೋತು ಗೆಲ್ಬೇಕು ಅಂತ, ಸೋಲಿಸಿ ಗೆಲ್ಬೇಕು ಅಂತ. ಅಂದ್ರೆ ನಮ್ಮವ್ರನ್ನ ನಾವು ಸೋಲ್ಸ್ಬೇಕು ಅಂದ್ರೆ ಜಂಟಿ ಟೀಮಲ್ಲಿ ಇದ್ದು ನಮ್ಮವ್ರನ್ನೇ ನಾವು ಸೋಲ್ಸಿದ್ರೆ ಮಾತ್ರ ನಾವು ಫೈನಲ್ ಕಂಟೆಂಟರ್ ಆಗಿ ಸೆಲೆಕ್ಟ್ ಆಗೋದು. ಇದು ಒಂದು ಆಪ್ಷನ್ ಅನ್ನ ಬಿಗ್ ಬಾಸ್ ಇವ್ರಿಗೆ ಕೊಟ್ಟಿರುತ್ತೆ. ಸೊ ಆ ಒಂದು ಕೆಲಸನ ಮಾಡಿ ಇವರು ಫೈನಲ್ ಕಂಟೆಂಟರ್ ಆಗಿ ಸೆಲೆಕ್ಟ್ ಆಗ್ತಾರೆ. ಸೊ ಇವರು ಫೈನಲ್ ಕಂಟೆಂಟರ್ ಅಂತಂದೇಳಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗುತ್ತೆ. ಅದಕ್ಕೆ ರೀಸನ್ ಅನ್ನ ಬಿಗ್ ಬಾಸ್ ಹೇಳ್ಬೋದಾಗಿತ್ತು. ಬಟ್ ಆದ್ರೂ ಕೂಡ ಬಿಗ್ ಬಾಸ್ ಅವರವರ ಮಧ್ಯೆ ತಂದಿಡಬೇಕು, ಸರಿಯಾಗಿ ಮಜಾ ತಗೋಬೇಕು ಅಂತಂದೇಳಿ ಇದಕ್ಕೆ ಸಂಬಂಧಪಟ್ಟಂತ ರೀಸನ್ ಏನು ನೀವೇ ಹೇಳ್ಬಿಡಿ ಅಂತಂದೇಳಿ ಚಂದ್ರಪ್ರಭಾ ಅವರಿಗೆ ಮತ್ತೆ ಸತೀಶ್ ಅವ್ರಿಗೆ ಹೇಳ್ತಾರೆ. ಅವ್ರು ಹೇಳ್ತಾರೆ ರೀಸನ್, ಸೋಲಿಸಿ ಗೆಲ್ಬೇಕು, ನಮ್ಮೂರ್ನ ನಾವು ಸೋಲ್ಸಿದ್ರೆ ನಾವು ಗೆಲ್ತೀವಿ ಅಂತ ಹೇಳ್ತಾರೆ. ಅದು ಕೂಡ ಸಹಿಸ್ಕೊಳಕ್ಕಾಗದೆ ಅವರು ರಿಯಾಕ್ಟ್ ಮಾಡ್ತಾರೆ, ನೀವು ಆ ರೀತಿ ಯಾಕೆ ಮಾಡಿದ್ರಿ, ಆ ರೀತಿ ಯಾಕೆ ಮಾಡಿದ್ರಿ, ನೀವು ಆ ರೀತಿ ಮಾಡದೆ ಹೋಗಿದ್ರೆ ಮಿಕ್ಕಿದವರೆಲ್ಲರೂ ಕೂಡ ಗೆಲ್ತಾ ಇದ್ರು ಅಂತ. ಫಸ್ಟ್ ಆಫ್ ಆಲ್ ನಮ್ಮನ್ನ ನಾವು ಸೋಲ್ಸ್ಕೊಂಡು ಬೇರೆಯವ್ರು ಯಾರು ಕೂಡ ಗೆಲ್ಲೋದಿಕ್ಕೆ, ಅಲ್ಲಿ ಬೇರೆಯವ್ರನ್ನ ಗೆಲ್ಸೋದಕ್ಕೆ ಯಾರು ಕೂಡ ಬಿಗ್ ಬಾಸ್ ಬರೋದಿಲ್ಲ, ನಾವು ಗೆಲ್ಲಿ ಅಂತಾನೆ ನೋಡ್ತಾರೆ. ಸೊ ಆ ವಿಚಾರದಲ್ಲಿ ಚಂದ್ರಪ್ರಭಾ ಅವರು ಮಾಡಿದ್ದು ತಪ್ಪಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಂತ ತಿಳಿಸಿ. ಅದಾದ್ಮೇಲೆ ಕೊನೆಯದಾಗ ಒಂದು ಆಟ ಆಡ್ಸಿದ್ದಾರೆ ಸ್ನೇಹಿತರೆ. ಆ ಆಟ ಯಾವ ರೀತಿ ಅಂತಂದ್ರೆ, ಒಂದು ಫೋಲ್ ಇರುತ್ತೆ ಈ ರೀತಿ, ಈ ಕಡೆ ಮತ್ತೆ ಈ ಕಡೆ ಒಂದಷ್ಟು ಕಾರ್ಡ್ಗಳನ್ನ ಇಟ್ಟಿರ್ತಾರೆ. ಆ ಕಾರ್ಡ್ಗಳನ್ನ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆ ಜೋಡಿಸ್ಕೊಂಡು ಹೋಗ್ಬೇಕು. ಆ ಆಟ ನೋಡಿದವ್ರಿಗೆ ಗೊತ್ತಿರುತ್ತೆ. ಸೊ ಆಟದ ಬಗ್ಗೆ ನಾನು ಸಿಂಪಲ್ ಆಗಿ ಮಾತಾಡ್ಬಿಡ್ತೀನಿ. ಆಟದ ರೂಲ್ಸ್ಗಳನ್ನ ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಕೇಳಿಸ್ಕೋಬೇಕಾಗಿತ್ತು. ಈ ಒಂದು ವಿಚಾರದಲ್ಲಿ ಉಸ್ತುವಾರಿ ಕೊಟ್ಟಿದ್ದು ಅಶ್ವಿನಿ ಗೌಡ ಅವರಿಗೆ ಮತ್ತೆ ಜಂಟಿ ಟೀಮಿಂದ ನಮ್ಮ ಗಿಲ್ಲಿ ಮತ್ತೆ ಕಾವ್ಯ ಅವರಿಗೆ. ಸೊ ಈ ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಸರಿಯಾದ ರೀತಿ ಅಥವಾ ಉಸ್ತುವಾರಿ ವಹಿಸಿದಂತ ಮೂರು ಜನ ಫಸ್ಟ್ ಇವರು ಸರಿಯಾದ ರೂಲ್ಸ್ ಗಳನ್ನ ಹೇಳ್ಬೇಕಾಗಿತ್ತು ಅಂತ ಅನ್ಸುತ್ತೆ. ಅಥವಾ ಇವರು ಆಟ ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಮ್ಮೆ ನೀಟಾಗಿ ಕೇಳ್ಕೋಬೇಕಾಗಿತ್ತು ಅನ್ಸುತ್ತೆ. ಯಾಕಂದ್ರೆ ಅವ್ರು ಮಾಡಿದಂತ ಮಿಸ್ಟೇಕ್ ಇಂದ ಈಗ ಧನುಷ್ ಅವ್ರಿಗೆ ಮೋಸ ಆಗಿದೆ. ಹೌದು, ಧನುಷ್ ಅವರ ಆಟದಲ್ಲಿ ವಿನ್ ಆಗಿದ್ರು, ಗೆದ್ದಿದ್ರು. ಅವರ ನಂತರ ಮಲ್ಲಮ್ಮ ಅವ್ರು ಲೀಡ್ ಅಲ್ಲಿದ್ರು. ಬಟ್ ಈಗ ಧನುಷ್ ಅವ್ರು ಗೆದ್ದಿದ್ರು ಕೂಡ ಅವ್ರಿಗೆ ಆ ಒಂದು ಗೆಲುವಿನ ಒಂದು ಕ್ರೆಡಿಟ್ ಸಿಗ್ತಾ ಇಲ್ಲ. ಮತ್ತೊಮ್ಮೆ ಆಟ ಆಡಿಸಿ ಅಂತ, ಮತ್ತೊಮ್ಮೆ ಆಟ ಆಡ್ಸೋಣ ಅಂತ ಎಲ್ಲರೂ ಕೇಳ್ಕೊತಾ ಇದ್ದಾರೆ. ಬಟ್ ಆದ್ರೆ ಕಾಕ್ರೋಚ್ ಅವರು ಅವ್ರನ್ನ ಹೊರತುಪಡಿಸಿ ಇನ್ ಮಿಕ್ಕದವ್ರು ಮೂರ್ ಜನಕ್ಕೆ ಆಡಿಸಿ ಅಂತ ಕೇಳ್ತಾ ಇದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ, ಇದು ಎಷ್ಟರ ಮಟ್ಟಿಗೆ ನ್ಯಾಯ ಅಂತ ನನಗಂತೂ ಅನಿಸ್ತಾ ಇಲ್ಲ. Because ಆ ರೀತಿ ಬರೀ ಮೂರ್ ಜನಕ್ಕೆ ಮಾತ್ರ ಆಡ್ಸಿದ್ರೆ ಧನುಷ್ ಅವ್ರಿಗೆ ಮೋಸ ಆಗುತ್ತೆ. ಸೊ ಇದಿಷ್ಟು ನಿನ್ನೆ ನಡೆದಂತ ಎಪಿಸೋಡ್ ಅಲ್ಲಿ ನಡೆದಂತದ್ದು. ಈಗ ಆ ಒಂದು ಗೇಮ್ ನ ರಿಸಲ್ಟ್ ಏನಾಗಿದೆ, ಆ ಒಂದು ಗೇಮ್ ನ ಮತ್ತೆ ಆಡಿಸ್ತಾರಾ ಇಲ್ವಾ ಗೊತ್ತಿಲ್ಲ. ಮತ್ತೆ ಆಡಿಸ್ತಾರೆ ಆಡ್ಸೋದ ಮೇಲೆ ಮತ್ತೆ ಯಾರು ವಿನ್ ಆಗ್ತಾರೆ, ಧನುಷ್ ಅವ್ರಿಗೆ ನಿಜವಾಗ್ಲೂ ಮೋಸ ಆಗಿದ್ದಾನೆ ಇಲ್ವಾ ಅಂತೇಳಿ ನೀವು ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ. ಸೊ ಮತ್ತೆ ನಾನು ನಿಮ್ಮ ರಘುವರ್ಯ ಮುಂದಿನ ಎಪಿಸೋಡ್ ಅಲ್ಲಿ ಮುಂದಿನ ಎಪಿಸೋಡ್ ಬಗ್ಗೆ ಮಾತಾಡೋದಕ್ಕೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಬಗ್ಗೆ ಏನೇ ಚರ್ಚೆ ಇದ್ರು ಮಾಡೋಣ. ಸಿಗೋಣ ಮತ್ತೆ. Love you, love you all.